ಇದರಲ್ಲಿ ಒಂಬತ್ತು ಪೇರ್ ಶೂಸ್ ಇಗ್ಬೋದು. ನಮ್ಮದು own manufacturing, iron metal sir. ಇಲ್ಲ ಜಸ್ಟ್ ಮೇಲೆ ಎರಡು ಸ್ಕ್ರೂ, ಕೆಳಗಡೆ ಎರಡು ಸ್ಕ್ರೂ ಡ್ರಿಲ್ ಮಾಡಿ ಫಿಟ್ ಮಾಡಿಸ್ಕೊಂಡ್ರೆ ಆಯಿತು, ಮುಗೀತು ಸರ್. ಇದು ಸೋಫಾ ಕಮ್ ಬೆಡ್ ಸರ್. ಇದು ಬರೀ ಸೋಫಾ ಅಂತ ಇಲ್ಲ, ಇದು ಇಡೀ ಕರ್ನಾಟಕಕ್ಕೂ ಫ್ರೀ ಡೆಲಿವರಿ ಕೊಡ್ತೀವಿ. ನಾನು Ismail sir, Dynamic Universal Marketing, J P Nagar ಕೋನನ್ಕುಂಟೆಯಲ್ಲಿ ಇರೋದಿದು, near by Forum Mall sir. ಇದು ಹೋಗಿ ಶೂ ರ್ಯಾಕ್ ಸರ್. ಇದು ಸಿನ್ಸ್ ಟೂ ತೌಸಂಡ್ ಏಯ್ಟಿಂದ ನಮ್ಮದು own manufacturing, iron metal sir. Fifteen pair shoes ಇಗ್ಬೋದು sir. ಇದು ಫೈವ್ ಶೆಲ್ಫ್, ಇದು ಜಂಬೋ. ಪರ್ ಶೆಲ್ಫಲ್ಲಿ ಮೂರು ಪೇರ್ ಶೂಸು, ಆ ಥರ fifteen pair shoes. Slippers, sandals ಇದ್ದರೆ ಇನ್ನೂ ಜಾಸ್ತಿನೇ ಇಗ್ಬೋದು ಸರ್. ಇದು ಇಗ್ಬಿಟ್ಟು ಆಮೇಲೆ ಕ್ಲೋಸ್ ಮಾಡಿದ್ರೆ ಕ್ಲೋಸು. ನೀವು ಎಲ್ಲಾದರೂ ಔಟ್ಸೈಡ್ ಹೋಗ್ತಾ ಇದ್ದೀರಾ, ಲಾಕ್ ಮಾಡ್ಕೊಂಡು ಹೋಗ್ಬಿಟ್ರೆ ಲಾಕ್, ಸೇಫ್ಟಿನೂ ಇರುತ್ತೆ, ಕ್ಲೀನ್ ಇರುತ್ತೆ ಸರ್. ಇದು ಹೋಗಿ ಫೋರ್ ಶೆಲ್ಫು, ನಾಲ್ಕು ಶೆಲ್ಫ್. ಇದರಲ್ಲಿ ಟ್ವೆಲ್ ಪೇರ್ ಶೂಸ್ ಇಗ್ಬೋದು. ಸ್ಲಿಪ್ಪರ್, ಸ್ಯಾಂಡಲ್ಸು ಒಂದು ಹದಿನೈದಿಂದ ಇಪ್ಪತ್ತು ತನಕನೂ ಇಗ್ಬೋದು ಸರ್. ಇದಲ್ಲಿನೂ ಕಲರ್ ಆಪ್ಷನ್ಸ್ ಬರುತ್ತೆ ನಿಮಗೆ. ಅದಕ್ಕಿಂತ ಚಿಕ್ಕದು ಅಂದರೆ ನೀವು ಇವಾಗ ಸಿಂಗಲ್ ಇದ್ದೀರಾ, ಪಿ ಜಿಯಲ್ಲಿದ್ದೀರಾ ನೋಡಿ, ಇದು ತ್ರೀ ಶೆಲ್ಫ್ ಇದು. ಇದರಲ್ಲಿ ಒಂಬತ್ತು ಪೇರ್ ಶೂಸ್ ಇಗ್ಬೋದು. ಇದು ಅದಕ್ಕಿಂತ ಚಿಕ್ಕದು ಅಂದರೆ ನಿಮಗೆ ಟೂ ಶೆಲ್ಫ್ ಸರ್. ಇದು ಟೂ ಶೆಲ್ಫು. ಇದರಲ್ಲಿ ಸಿಕ್ಸ್ ಪೇರ್ ಶೂಸ್ ಇಗ್ಬೋದು ಸರ್. ಕೇವಲ ಮೂರುವರೆ ಸಾವಿರದಿಂದ ಸ್ಟಾರ್ಟಿಂಗ್ ಇದೆ ಸರ್. ನೀವು ನೋಡ್ತಾ ಇರ್ಬೋದು, ಇದು ಟೂ ಶೆಲ್ಫುದು ಮೂರುವರೆ ಸಾವಿರ ಸರ್. ಇದು ಆನ್ಲೈನಲ್ಲಿ ನೀವು ಚೆಕ್ ಮಾಡಿದ್ರೆ ಐದು ಸಾವಿರದಿಂದ ಐದುವರೆ ಸಾವಿರ ತನಕ ಇದೆ. ನಮ್ಮ ಹತ್ರ ಜಸ್ಟ್ ಮೂರುವರೆ ಸಾವಿರ, ಫ್ರೀ ಡೆಲಿವರಿ ಇರುತ್ತೆ, ವಿತ್ ಫ್ರೀ ಡೆಲಿವರಿ. ಮತ್ತು ನೀವು ನೋಡ್ಬೋದು ತ್ರೀ ಶೆಲ್ಫುದು ಸರ್. ಇದು ಹೋಗಿ ನಿಮಗೆ ಕೇವಲ ನಾಲ್ಕೂವರೆ ಸಾವಿರ ಸರ್. ಫೋರ್ ಶೆಲ್ಫ್ದು ಐದೂವರೆ ಸಾವಿರ ಇದೆ ಸರ್. ಮತ್ತು ಫೈವ್ ಶೆಲ್ಫ್ ಜಂಬೋ ಫೈವ್, ಇದು ಎಲ್ಲಕ್ಕಿಂತ ದೊಡ್ಡದು, ಎಲ್ಲ ಲಾಸ್ಟ್ ಇದೆ. ಇದು ಹೋಗಿ ನಿಮಗೆ ಆರೂವರೆ ಸಾವಿರ ಸರ್. ಸರ್, ಇದು ನೀವು ನೋಡ್ಬೋದು, ಇದು ಸೋಫಾ. ಇದು ಸೋಫಾನೇ ಅಂತ ಇಲ್ಲ, ಇದು ಬೆಡ್ ಕಮ್ ಸೋಫಾ ಸರ್. ಇದು ನೋಡಿ, ಆರಾಮಾಗಿ ಕುತ್ಕೊಂಡ್ರ ಒಬ್ಬರು, ಇದು ಸೋಫಾ ಆಯಿತಾ. ಇವಾಗ ನೋಡಿ, ಜಸ್ಟು ಮಲ್ಕೊಳ್ಬೋದು. ಇದು ಹೋಗಿ ಬೆಡ್ ಆಯಿತು ಈ ಥರ. ಆಮೇಲೆ ಕುತ್ಕೊಂಡು ಇರಬೇಕಾ, ಜಸ್ಟ್ ಈ ಥರ ಮಾಡಿದ್ರೆ ರಿಕ್ಲೈನರ್ ಇದು. ಫುಲ್ ಕಂಫರ್ಟಬಲ್ ಆಗಿ ರಿಕ್ಲೈನರ್ ಸರ್. ಆಮೇಲೆ ನೀವು ಆಯಿತಾ ನೋಡಿ, ಈ ಈ ಸೈಡ್ ಒಬ್ಬರು ಕುತ್ಕೊಬೋದು, ಈ ಸೈಡ್ ಮಕ್ಕಳು ಕುತ್ಕೊಬೋದು. ಬೆಡ್ ಕಮ್ ಸೋಫಾ ಸರ್. ಇದು ಹೋಗಿ ಸ್ಟಾರ್ಟಿಂಗು ಕೇವಲ ನಾಲ್ಕೂವರೆ ಸಾವಿರದಿಂದ ಸ್ಟಾರ್ಟಿಂಗ್ ಪ್ರೈಸ್ ಇದೆ ಸರ್. ಸರ್, ನಮ್ಮ ಹತ್ರ ಶೂ ರ್ಯಾಕ್ ಬಿಟ್ಟು ನಿಮಗೆ ಶೂ ರ್ಯಾಕ್ ಇದೆ ನಮ್ಮ ಹತ್ರ. ನೋಡಿ, ಇದು ಸೀಲಿಂಗ್ ಹ್ಯಾಂಗರ್ ಇದು. ಇದು ಜಸ್ಟು ಬಾಲ್ಕೊನಿಯಲ್ಲಿ ಅಲ್ಲಿ ಇನ್ಸ್ಟಾಲ್ ಮಾಡಿಸ್ಕೊಂಡ್ಬಿಟ್ರೆ ಈಸಿಯಾಗಿ ನೋಡಿ ಸರ್, ಈ ಥರ. ಇದು ಹೋಗಿ ನಿಮಗೆ ಮಳೆಗಾಲ ಇದೆ ಇವಾಗ, ಟೆರೆಸ್ ಮೇಲೆ ಒಣಗಾಕೋಕ್ಕಾಗಲ್ಲ. ಅದಕ್ಕೆ ನೀವು ಬಾಲ್ಕೊನಿ ಇದೆ, ಬಾಲ್ಕೊನಿಯಲ್ಲಿ ಇನ್ಸ್ಟಾಲ್ ಮಾಡಿಸ್ಕೊಂಡ್ಬಿಟ್ರೆ ಆರಾಮಾಗಿ ನೀವು ಬಾಲ್ಕ ಮಳೆಗಾಲದಲ್ಲಿನೂ ನೀವು ಬಟ್ಟೆನ ಒಣಗ್ಸ್ಕೋಬೋದು. ಬುಕ್ಕಿಂಗ್ ಆಪ್ಷನ್ ಅಂತ ಬಂದರೆ ನಿಮಗೆ ಎರಡು ಟೈಪು ಬುಕ್ಕಿಂಗ್ ಆಪ್ಷನ್ ಇದೆ, ಆನ್ಲೈನ್, ಆಫ್ಲೈನ್ ಎರಡೂ ಇದೆ. ಆಫ್ಲೈನ್ ಅಂದರೆ ಬಂದು ಸ್ಟೋರ್ಗೆ ವಿಸಿಟ್ ಮಾಡಿ, ಟಚ್ ಆ್ಯಂಡ್ ಫೀಲ್ ಮಾಡಿ. ನೀವು ನೋಡ್ತಾ ಇರ್ಬೋದು, ಒಂದು ಕಸ್ಟಮರ್ ಬಂದು ಟಚ್ ಆ್ಯಂಡ್ ಫೀಲ್ ಮಾಡಿ ಬುಕ್ ಮಾಡಿದ್ದಾರೆ. ಆ ಥರ ನೀವು ಬುಕ್ಕಿಂಗ್ ಮಾಡ್ಬೋದು. ಇಲ್ಲಾಂದರೆ ನೀವು ನಾವು ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಡೀಟೇಲ್ಸ್ ಎಲ್ಲ ಶೇರ್ ಮಾಡ್ತೀವಿ, ಕ್ಯಾಟ್ಲಾಗ್ ಎಲ್ಲ ಶೇರ್ ಮಾಡ್ತೀವಿ. ಅದರಲ್ಲಿ ಚಾಯ್ಸ್ ಮಾಡಿ ಬುಕ್ ಮಾಡಿದ್ರು ಡೈರೆಕ್ಟು ಮನೆಗೆ ತೊಗೊಂಡು ಬಂದು ಕೊಡ್ತಾರೆ ಸರ್. ಇಲ್ಲ ಜಸ್ಟ್ ಮೇಲೆ ಎರಡು ಸ್ಕ್ರೂ, ಕೆಳಗಡೆ ಎರಡು ಸ್ಕ್ರೂ ಡ್ರಿಲ್ ಮಾಡಿ ಫಿಟ್ ಮಾಡಿಸ್ಕೊಂಡ್ರೆ ಆಯಿತು, ಮುಗೀತು ಸರ್. ಇಷ್ಟೇ, ಸಿಂಪಲ್. ಅಡ್ರೆಸ್ಸು ಈಸಿ ಸರ್ ನಮ್ಮದು. ಜಸ್ಟು ನೀವು ನೋಡ್ತಾ ಇರ್ಬೋದು clip, Forum Mall Konanakunte metro station ಇಲ್ಲಿ ಇದೆ ಅಲ್ಲ, ಅಲ್ಲಿಂದ ಸೀದಾ ಬರ್ತಾ ಇದ್ದರೆ ನಿಮಗೆ ಡಬಲ್ ರೋಡ್ ಸಿಗತ್ತೆ. ಒಂದು ಕೋನನಕುಂಟೆ ಫೋರಮ್ ಮಾಲ್ದು ಪಾರ್ಕಿಂಗ್ ರೋಡು ನೀವು ನೋಡ್ತಾ ಇರ್ಬೋದು. ಆ ರೋಡ್ ಸ್ಟ್ರೇಟ್ ಬರ್ತಾ ಇದ್ದರೆ ನಿಮಗೆ ಕುಮಾರನ್ ಸ್ಕೂಲ್ ಕಾಣಿಸುತ್ತೆ. ಅಲ್ಲಿಂದ ಮತ್ತೆ ಸ್ವಲ್ಪ ಸ್- ಮುಂದೆ ಬಂದರೆ ಹಳ್ಳಿ ಮರ ಇದೆ, ಹಳ್ಳಿ ಮರ ಇದೆ. ಹಳ್ಳಿ ಮರ ಆದ ತಕ್ಷಣವೇ ಸೆಕೆಂಡ್ ಲೆಫ್ಟ್ ಗೋಕುಲ್ ನಂದ ರೆಸಿಡೆನ್ಸಿ ಕಾಣಿಸುತ್ತೆ. ಅಲ್ಲಿ ಒಳಗಡೆನೆ ಸುಬ್ಬರಾಜು ಲೇಔಟ್ ಅಂತ ಸರ್.